ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ರಲ್ಲಿ ಯಾವ ಸ್ಪರ್ಧಿಗಳು ಬರಲಿದ್ದಾರೆ ಮತ್ತು ಯಾವ ಸ್ಪರ್ಧಿಗಳು ಬರಬೇಕು ಎಂಬ ಮಾಹಿತಿಯನ್ನು ನೋಡೋಣ ಬನ್ನಿ. ನೋಡೋ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ಬ್ರೋ ನಮಸ್ಕಾರ ದೇವರು ಅಂತ ಸಾಕಷ್ಟು ದೇಶ ಸುತ್ತಿ ನಮಗೂ ಕೂಡ ದೇಶ ತೋರಿಸುತ್ತಿರುವ ವಿಡಿಯೋಗಳು ಕೂಡ ಮಾಡ್ತಿದ್ದಾರೆ. ಡಾಕ್ಟರ್ ಬ್ರೋ ಅವರು ಇತ್ತೀಚಿನ ದಿನಗಳಲ್ಲಿ ಯಾಕೋ ಅವರ ವಿಡಿಯೋ ಕೂಡ ಬರ್ತಿದ್ದಿಲ್ಲ. ಅದಕ್ಕೋಸ್ಕರ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ನೋಡಬೇಕು ಎಂದು ತುಂಬ ಜನಗಳ ಆಸೆ. ಆದ್ದರಿಂದ ಬಿಗ್ ಬಾಸ್ ಸೀಸನ್ 12ರಲ್ಲಿ ಡಾಕ್ಟರ್ ಬ್ರೋ ಅವರು ಬರಬೇಕು. ಬಾಲು ಬೆಳಗುಂದಿಯವರು. ಬಾಲು ಬೆಳಗುಂದಿಯವರು ಇತ್ತೀಚೆಗೆ ಸರಿಗಮಪ ಶೋನಲ್ಲಿ ಉತ್ತರ ಕನ್ನಡದ ಜನಪದ ಹಾಡುಗಳು ಹಾಡುವ ಮೂಲಕ ಸಾಕಷ್ಟು ಜನಪ್ರಿಯರಾಗಿದ್ದಾರೆ. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬಂದರೆ ಜಾನಪದ ಸಂಗೀತದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳೋಕೆ ಸಹಾಯವಾಗುತ್ತೆ. ಮಲ್ಲು ಜಮಖಂಡಿಯವರು ಸಾಕಷ್ಟು ತಮಾಷೆ ವಿಡಿಯೋಗಳು ಕೂಡ ಮಾಡಿದ್ದಾರೆ. ಸಾಕಷ್ಟು ಜನಪ್ರಿಯರು ಕೂಡ ಆಗಿದ್ದಾರೆ. ಜೊತೆಗೆ ಇವರೇ ನಿರ್ದೇಶಿಸಿ ನಿರ್ಮಾಣಿಸಿ ಸಿನಿಮಾ ಕೂಡ ಮಾಡಿದ್ದಾರೆ. ಆದ್ದರಿಂದ ಬಿಗ್ ಬಾಸ್ ಸೀಸನ್ 12ರಲ್ಲಿ ಇವರು ಬರಬೇಕು. ಇವರು ಬಂದರೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಒಂದು ನಗುವಿನ ವಾತಾವರಣ ಕಾಣಬಹುದು. ಶಿವಪುತ್ರ ಅವರು. ಇವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಏಕಂತಂದರೆ ಇವರು ಕೂಡ ಸಾಕಷ್ಟು ತಮಾಷೆ ವಿಡಿಯೋಗಳು ಕೂಡ ಮಾಡಿದ್ದಾರೆ. ಜೊತೆಗೆ ದಿನನಿತ್ಯದಲ್ಲಿ ಆಗುವ ಘಟನೆಗಳೇ ತಮಾಷೆ ವಿಡಿಯೋ ಮುಖಾಂತರ ತೋರಿಸುತ್ತಾರೆ. ಇವರ ಹೆಚ್ಚಿನದ ವಿಡಿಯೋಗಳು ಉತ್ತರ ಕರ್ನಾಟಕದ ಜನರು ಮಾತ್ರ ವೀಕ್ಷಿಸುತ್ತಾರೆ. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ನಲ್ಲಿ 12ರಲ್ಲಿ ಬರಬೇಕು. ಸ್ಯಾಮ್ ಸಮೀರ್ ಅವರು. ಇವರು ವ್ಲಾಗ್ ವಿಡಿಯೋ ಮಾಡುವ ಮುಖಾಂತರ ಸಾಕಷ್ಟು ಜನಪ್ರಿಯರಾಗಿದ್ದಾರೆ. ಇವರ ಯೂಟ್ಯೂಬ್ ಚಾನಲ್ನಲ್ಲಿ 5 ಲಕ್ಷಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಅಕ್ಕ ಎಂದೇ ಖ್ಯಾತಿಯಾಗಿರುವ ಇವರು ಅಸ್ತವ್ಯಸ್ತವಾಗಿರುವ ಮತ್ತು ಹಾಳು ಬಿದ್ದಿರುವ ಸರ್ಕಾರಿ ಪ್ರೌಢಶಾಲೆಗಳನ್ನು ನಿರ್ಮಾಣಿಸಿ, ಸ್ವಚ್ಛಗೊಳಿಸಿ, ಬಣ್ಣ ಬಳಿಯುವ ಮುಖಾಂತರ ತಮ್ಮ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಸಮೀರ್ MD ಅವರು. ಇವರು AI ವಿಡಿಯೋಗಳು ಮಾಡುವ ಮುಖಾಂತರ, ಜೊತೆಗೆ ದೆವ್ವ ಮತ್ತು ಭೂತಗಳ ಕಥೆಗಳು ಹೇಳುವ ಮುಖಾಂತರ ಸಾಕಷ್ಟು ಜನಪ್ರಿಯರಾಗಿದ್ದಾರೆ. ಇತ್ತೀಚೆಗೆ ಸೌಜನ್ಯ ಪರ ಒಂದು ವಿಡಿಯೋ ಮಾಡಿದ್ದಕ್ಕಾಗಿ ತುಂಬ ತುಂಬ ಅಂದರೆ ಜನಪ್ರಿಯರಾಗಿದ್ದಾರೆ. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ವರುಣ್ ಆರಾಧ್ಯ ಅವರು. ವರುಣ್ ಆರಾಧ್ಯ ಅವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಏಕೆಂತಂದರೆ ಸಾಕಷ್ಟು ಜನಪ್ರಿಯರಾಗಿ ಕೂಡ ಆಗಿದ್ದಾರೆ. ಇವರು ಧಾರಾವಾಹಿಯಲ್ಲೂ ಕೂಡ ನಟಿಸಿದ್ದಾರೆ. ಜೊತೆಗೆ ಇವರ ಮತ್ತು ವರ್ಷ ಕಾವೇರಿಯವರ ಬ್ರೇಕಪ್ ಹೇಗಾಯಿತು ಎಂಬುದು ಕೂಡ ತಿಳಿದುಕೋಸ್ಕರ ಆದರೂ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ತೇಜಸ್ ಅವರು. ಇವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಇವರ ವಿಡಿಯೋಗಳು ರೋಸ್ಟ್ ಮತ್ತು ಟ್ರೋಲ್ ಮಾಡುವ ಮುಖಾಂತರ ಫೇಮಸ್ ಆಗಿದ್ದಾರೆ. ಇವರ ಒಂದು ವಿಡಿಯೋ ನೋಡಿದವರು ತುಂಬ ನಗು ಬರುತ್ತೆ. ಆದ್ದರಿಂದ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಮೌನ ಅವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ರಾಮಾಚಾರಿ ಧಾರಾವಾಹಿಯಿಂದ ತುಂಬ ಪ್ರಸಿದ್ಧರಾಗಿದ್ದಾರೆ. ಇತ್ತೀಚೆಗೆ ಕುಲದಲ್ಲಿ ಕೀಳ್ಯಾವುದು ಸಿನಿಮಾಗಳ ಮುಖಾಂತರವೂ ಕೂಡ ಪ್ರಸಿದ್ಧರಾಗಿದ್ದಾರೆ. ಆದ್ದರಿಂದ ಇವರು ಕೂಡ ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಬಿಂದು ಗೌಡ ಅವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಏಕಂತಂದರೆ ಇವರು ಕೂಡ ಸಾಕಷ್ಟು ಜನಪ್ರಿಯರಾಗಿದ್ದಾರೆ. ಮಚಾ ನೀನು ಬದುಕಬೇಕಾ ಎಂಬ ಒಂದು ಡೈಲಾಗ್ ಮುಖಾಂತರ ತುಂಬ ಜನಪ್ರಿಯರಾಗಿದ್ದರು. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು. ಮಧು ಗೌಡ ಅವರು, ಇವರು ವ್ಲಾಗ್ ವಿಡಿಯೋಗಳು ಮಾಡುವ ಮುಖಾಂತರ ಸಾಕಷ್ಟು ಜನಪ್ರಿಯರಾಗಿದ್ದಾರೆ. ಇವರ ಯೂಟ್ಯೂಬ್ ಚಾನಲ್ನಲ್ಲಿ 4 ಲಕ್ಷಕ್ಕೂ ಹೆಚ್ಚು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಆದ್ದರಿಂದ ಇವರು ಬಿಗ್ ಬಾಸ್ ಸೀಸನ್ 12ರಲ್ಲಿ ಬರಬೇಕು.